ಎಲ್ರಿಗೂ ನಮಸ್ಕಾರ. ಶರಣು ಶರಣಾರ್ಥಿಗಳು. ಬಸವ ಟಿವಿಯ ಸಮಸ್ತ ವೀಕ್ಷಕ ಶರಣಬಂಧುಗಳಿಗೆ ಮತ್ತೊಮ್ಮೆ ಡಾಕ್ಟರ್ ಶೀಲಾದೇವಿ ಎಸ್ ಮಳಿಮಠಳ ಶರಣು ಶರಣಾರ್ಥಿಗಳು. ಶರಣಬಂಧುಗಳೇ, ಹನ್ನೆರಡನೆಯ ಶತಮಾನ ಅಂದ ಕೂಡಲೇ ನಮ್ಮ ಗಮನ ಸೆಳೆಯುವಂತಹ ಅತ್ಯಂತ ಮುಖ್ಯ ಮೈಲಿಗಲ್ಲು ಅಂದರೆ ಶರಣೆಯರು. ಅನುಭವ ಮಂಟಪದಲ್ಲಿ ಸ್ವತಃ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಹಿನ್ನೆಲೆಯಲ್ಲಿ ತಮ್ಮದೇ ಆದಂತಹ ಅಸ್ಮಿತೆಯನ್ನು ಕಾಯ್ದುಕೊಳ್ಳುವಲ್ಲಿ ಸ್ಫೋಟಕ ಶಕ್ತಿಯಾದಂತಹ ದೊಡ್ಡ ಪಾತ್ರ ನಮ್ಮ ಶರಣೆಯರು. ಇವತ್ತಿನ ದಿವಸ ನಾವು ಮಾರಯ್ಯನ ಪತ್ನಿ ಆಯ್ದಕ್ಕಿ ಲಕ್ಕಮ್ಮನನ್ನು ಕುರಿತು ಕೆಲವೊಂದು ಚಿಂತನೆಗಳನ್ನ ನಿಮ್ಮ ಜೊತೆ ಮಾತಾಡಲಿಕ್ಕೆ ನಾನು ಇಚ್ಛಿಸ್ತೀನಿ. ಶರಣಬಂಧುಗಳೇ, ಹನ್ನೆರಡನೇ ಶತಮಾನದ ಮಹಾಮನೆಯ ಅತ್ಯಂತ ಮುಖ್ಯ ತತ್ವ ಕಾಯಕ ಮತ್ತು ದಾಸೋಹ ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಕಾಯಕ ಮತ್ತು ದಾಸೋಹದ ಆತ್ಯಂತಿಕ ಸ್ಥಿತಿಯನ್ನು ಮುಟ್ಟುವುದಕ್ಕೆ ಬೇಕಾಗಿರ್ತಕ್ಕಂಥ ದಾರಿ ಒಂದು ಭಕ್ತಿ, ಇನ್ನೊಂದು ಶಕ್ತಿ ಅನ್ನುವಂತಹ ಆನುಭಾವಿಕ ನೆಲೆಯಲ್ಲಿ ತನ್ನ ಕಾಯಕ ಮತ್ತು ದಾಸೋಹದ ಮೂಲಕ ಎರಡು ಮುಖ್ಯವಾದಂತಹ ಮೌಲ್ಯವನ್ನು ತಂದುಕೊಟ್ಟಿರೋದು ಆಯ್ದಕ್ಕಿ ಲಕ್ಕಮ್ಮ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಎನ್ನುವ ಗ್ರಾಮದಲ್ಲಿ ತನ್ನದೇ ಆದಂತಹ ವ್ಯಕ್ತಿತ್ವವನ್ನು ಪಡೆದಿರ್ತಕ್ಕಂಥ ಆಯ್ದಕ್ಕಿ ಲಕ್ಕಮ್ಮ ಕಲ್ಯಾಣದ ಆನುಭಾವಿಕ ನೆಲೆಗಳ ಬಗ್ಗೆ ಅರಿವನ್ನು ಇಟ್ಕೊಂಡಿರ್ತಕ್ಕಂತಹ ಈ ದಂಪತಿಗಳು ನೇರವಾಗಿ ಹನ್ನೆರಡನೇ ಶತಮಾನದ ಮಹಾಮನೆಯ ಒಳಗಡೆ ತಮ್ಮ ಕಾಯಕ ನಿಷ್ಠತೆಯನ್ನು ತೋರಿಸುವ ಸಲುವಾಗಿ ಆಗಮಿಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತು. ಕಾಯಕ ಜೀವಿ ಆಯ್ದಕ್ಕಿ ಮಾರಯ್ಯನ ಧರ್ಮಪತ್ನಿ ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನಕ್ಕಿಂತಲೂ ಕೂಡ ಶ್ರೇಷ್ಠವಾದಂಥ ದಾಸೋಹದ ಪ್ರಜ್ಞೆಯನ್ನು ಯಾಕೆ ಕೊಡ್ತಾಳೆ ಅಂತಕ್ಕಂಥ ಚಿಂತನೆಯನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಶರಣಬಂಧುಗಳೇ, ಆಯ್ದಕ್ಕಿ ಲಕ್ಕಮ್ಮನ ಈ ವಚನವನ್ನು ನೋಡಿ. ಶರಣೆಯ ಅಂಕಿತ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ದಾಸೋಹದ ಪರಿಕಲ್ಪನೆಯನ್ನು ಈ ವಚನದ ಮೂಲಕ ನಾವು ಸ್ಪಷ್ಟಪಡಿಸ್ಕೊಳ್ತಾ ಹೋಗೋಣ. ಮಾಡುವ ಮಾಟವುಳ್ಳನಕ್ಕ ಬೇರೊಂದು ಪದವನ್ನು ಅರಿಸಲೇತಕ್ಕೆ, ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಶರಣಬಂಧುಗಳೇ, ಅತ್ಯಂತ ಸರಳವಾದಂತಹ ಗಂಭೀರವಾದಂಥ ವಿಚಾರಗಳನ್ನು ಆಯ್ದಕ್ಕಿ ಲಕ್ಕಮ್ಮ ಆ ಅನುಭವ ಮಂಟಪದಲ್ಲಿ ಇಡೀ ಶರಣಬಂಧುಗಳಿಗೆ ಒಂದು ಪ್ರಸಾದವನ್ನು ಕೊಡುವಂತಹ ಕಾಯಕ ಆದ ಕೂಡಲೇ ಅಲ್ಲಿ ಇರ್ತಕ್ಕಂತಹ ಅಕ್ಕಿಯನ್ನು, ಅನ್ನದ ಅಗುಳಗಳನ್ನು ಪಡೆದುಕೊಂಡು ಹೋಗಿ ಮತ್ತೆ ಅದನ್ನು ವಿನಿಯೋಗ ಮಾಡ್ತಕ್ಕಂತಹ ಒಂದು ಕಾಯಕದಲ್ಲಿ ನಿಷ್ಠರಾಗಿರ್ತಕ್ಕಂತಹ ಆಯ್ದಕ್ಕಿ ಲಕ್ಕಮ್ಮ ಸರಳವಾದಂಥ ವಿಚನ ವಿಚಾರದಲ್ಲಿ ಎರಡು ಅಂಶಗಳ ಕಡೆ ನಮ್ಮ ಗಮನವನ್ನು ಸೆಳೀತಾಳೆ. ಮಾಡುವ ಮಾಟವುಳ್ಳನಕ್ಕ ಬೇರೊಂದು ಪದವ ನರಸಲೇತಕ್ಕೆ. ನಿಮಗೆಲ್ಲ ಗೊತ್ತಿರಬೇಕು, ಪ್ರತಿಯೊಂದು ವಚನವೂ ಕೂಡ ಪ್ರಶ್ನೆಯ ಮೂಲಕ ಪ್ರಾರಂಭವಾಗ್ತಾ ವಾಗ್ತಾ ಕೊನೆಯ ಎರಡು ಸಾಲುಗಳಲ್ಲಿ ಉತ್ತರ ತನ್ನಷ್ಟಕ್ಕೆ ತಾನೇ ಸಿಗುತ್ತದೆ. ಶರಣಬಂಧುಗಳೇ, ಇವತ್ತಿಗೂ ವಚನ ಯಾಕೆ ನಮಗೆ ಪ್ರಿಯವಾಗ್ತಾ ಬರುತ್ತೆ ಅಂದರೆ ಅಲ್ಲಿಯ ಪ್ರಶ್ನಾತೀತವಾದಂತಹ ಅಂಶಗಳಿಗೆ ಯಾವುದೇ ಥರದ ಜಿಜ್ಞಾಸೆಗಳಿರಲಾರದೆ ಸ್ಪಷ್ಟತೆಯನ್ನು ಕೊಡೋದನ್ನು ನಾವು ನೋಡ್ತಾ ಬರ್ತೀವಿ. ನೋಡಿ, ಶುರು ಆಗೋದು ಪ್ರಶ್ನೆಯ ಮೂಲಕ. ಮಾಡುವ ಮಾಟವುಳ್ಳನಕ್ಕ ಬೇರೊಂದು ಪದವ ನರಸಲೇತಕ್ಕೆ, ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಈ ವಚನದಲ್ಲಿ ನನ್ನನ್ನು ಗಮನ ಸೆಳೀತಕ್ಕಂತಹ ಮೂರು ಶಬ್ದಗಳು, ಒಂದು ದಾಸೋಹವೆಂಬ ಸೇವೆ, ಎರಡು ಠಾವೇ ಕೈಲಾಸ, ಮೂರನೇದು ಮಾಡುವ ಮಾಟ ಉಳ್ಳನಕ್ಕ. ಮಾಡುವ ಮಾಟ ಉಳ್ಳವಳಾದಂತಹ ನಾನು, ಇಲ್ಲಿ ಮಾಡುವ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಪ್ರಸಾದ ವಿನಿಯೋಗವಾದ ಮೇಲೆ ಅಲ್ಲಿರ್ತಕ್ಕಂಥ ಅಕ್ಕಿಯನ್ನು ಅಗಳನ್ನು ಆಯುವ ಕಾಯಕದಲ್ಲಿರ್ತಕ್ಕಂತಹ ಲಕ್ಕಮ್ಮ ಮಾಡುವ ಮಾಟ. ಇಲ್ಲಿ ಮಾಟ ಅಂತಕ್ಕಂಥದ್ದು ಅಚ್ಚುಕಟ್ಟು, ಮಾಟ ಒಂದು ಕ್ರಮಬದ್ಧತೆ, ಮಾಟ ತನ್ನದೇ ಆದಂಥ ಒಂದು ಶಿಸ್ತು, ಮಾಟ ತನ್ನದೇ ಆದಂತಹ ದಾಸೋಹದ ಸೇವೆ. ಮಾಡುವ ನೋಡಿ ಕ್ರಿಯೆಯನ್ನು ಹೇಳ್ತಕ್ಕಂಥದ್ದು. ನಾನು ಉಣ್ಣುವ ಒಂದು ಅಗಳು ನನ್ನ ದುಡಿಮೆಯ ಫಲ ಎನ್ನುವ ಮಾಡು, ನಾನು ಮಾಡ್ತಾ ಹೋಗ್ತೀನಿ. ಏನನ್ನ? ಕಾಯಕವನ್ನು. ಎಂಥ ಕಾಯಕವನ್ನು? ಪ್ರಸಾದದ ನಂತರ ನಾನು ಅಕ್ಕಿಯನ್ನು ಅಗಳನ್ನು ಆಯ್ದುಕೊಳ್ಳುವುದರ ಮೂಲಕ, ಸ್ವಚ್ಛತೆಯನ್ನು ಮಾಡುವುದರ ಮೂಲಕ, ಮತ್ತೊಂದು ಕಡೆ ಶೇಖರಿಸಿಟ್ಟುಕೊಳ್ಳುವುದರ ಮೂಲಕ. ಇಲ್ಲಿ ಶೇಖರಿಸೋದು ಸ್ವಚ್ಛತೆಯ ಹಿನ್ನೆಲೆಯಲ್ಲಿ ಇಡೀ ಆ ಒಂದು ತಾಣವನ್ನು ನಾನು ಬಹಳ ಶಿಸ್ತಿನಿಂದ ಮತ್ತೊಬ್ಬರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಮಾಡುವ ಮಾಟ ಉಳ್ಳನಕ್ಕ, ಒಳ್ಳಂದೇ ಆದಂಥ ಶಿಸ್ತಿನಿಂದ, ನನ್ನದೇ ಆದಂಥ ಚೌಕಟ್ಟಿನಿಂದ ನಾನು ಮಾಡುವ ಕಾಯಕವನ್ನು ಶ್ರದ್ಧೆಯಿಂದ ಮಾಡ್ತಾಯಿದ್ದೀನಿ, ನಿಷ್ಠೆಯಿಂದ ಮಾಡ್ತಾಯಿದ್ದೀನಿ, ಅಂತರಂಗದ ಶುದ್ಧತೆಯಿಂದ ಮಾಡ್ತಾಯಿದ್ದೀನಿ. ಶರಣಬಂಧುಗಳೇ, ಆಯ್ದಕ್ಕಿ ಲಕ್ಕಮ್ಮ ನಮಗೆ ಎಲ್ಲಿ ವಿಶೇಷಳಾಗ್ತಾಳೆ ಅಂತಂದರೆ ಮಾಡುವ ಮಾಟ ಶುದ್ಧತೆಯಿಂದ ಕೂಡಿದೆ, ಮನೋಶುದ್ಧತೆಯಿಂದ ಕೂಡಿದೆ, ಮಾನವೀಯ ಮೌಲ್ಯದಿಂದ ಕೂಡಿದೆ.
ಅದಕ್ಕೆ ಅವಳು ಹೇಳ್ತಾಳೆ, ನಾನು ಬೇರೊಂದು ಪದವನ್ನು ಅರಸಲೇತಕ್ಕೆ. ಇಲ್ಲಿ ಪದ ಅಂತಕ್ಕಂಥದ್ದು ನಾನು ಮತ್ತೊಂದು ದಾರಿಯನ್ನು, ಮತ್ತೊಂದು ಕಾಯಕವನ್ನು, ಮತ್ತೊಂದು ಮಾರ್ಗವನ್ನು ನಾನ್ಯಾಕೆ ಅನುಸರಿಸಲಿ? ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ. ನೋಡಿ, ದಾಸೋಹ ಅಂತಕ್ಕಂಥದ್ದು ಒಂದು ಸೇವೆ, ನಿಸ್ವಾರ್ಥವಾದಂಥ ಸೇವೆ, ನಿರಾಪೇಕ್ಷೆಯಾದಂತಹ ಸೇವೆ. ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ, ಅದನ್ನು ಬಿಟ್ಟು ಕೈಲಾಸವೆಂಬ ಆಸೆ ಬೇಡ. ಏನಾದರೂ ನೀವು ಕೈಲಾಸ ಕಾಣಬೇಕೋ ಅದು ಕಾಯಕದಲ್ಲಿಯೇ ಕೈಲಾಸವನ್ನು ಕಾಣಿ. ಶರಣ ಬಂಧುಗಳೇ, ಹನ್ನೆರಡನೇ ಶತಮಾನ ನಮಗೆ ಕೊಟ್ಟಿರ್ತಕ್ಕಂಥ ಸೈದ್ಧಾಂತಿಕವಾದಂಥ ಒಂದು ತತ್ವ ಯಾವುದು ಅಂತ ಹೇಳಿದ್ರೆ ಕಾಯಕವೇ ಕೈಲಾಸ. ಕೈಲಾಸವೆಂಬ ಆಸೆ ಬೇಡ. ಏನಾದರೂ ನೀವು ಕ ಕೈಲಾಸವನ್ನು ಕಾಣಬೇಕು ಅಂತ ಅಂದ್ಕೊಂಡಿದ್ದೆ ಆದರೆ ದಾಸೋಹದ ಸೇವೆಯ ಮೂಲಕ ಮಾರೆಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ. ಶರಣಬಂಧುಗಳೇ, ಠಾವು ನಾವು ಯಾವ್ಯಾವುದೋ ಠಾವನ್ನು ಅರಸ್ಕೊಂಡು ಹೋಗೋದು ಬೇಕಾಗಿಲ್ಲ. ನನ್ನ ಕಾಯಕ ಶುದ್ಧವಾಗಿದ್ದಿದ್ದೆ ಆದರೆ ಅಲ್ಲಿ ನಾನು ಕೈಲಾಸವನ್ನು ಕಾಣ್ತೀನಿ. ಇದು ಒಂದು ವಚನವೇ ಸಾಕು. ಹನ್ನೆರಡನೇ ಶತಮಾನದ ಕಾಯಕ ದಾಸೋಹ, ಒಂದು ಸಂಪಾದನೆ, ಒಂದು ವಿತರಣೆ. ಕಾಯಕ ನಾನು ಮಾಡ್ತಕ್ಕಂಥ ದೇಹ ಮತ್ತು ಮನಸ್ಸಿನ ಶುದ್ಧತೆಯ ಕಾಯಕ, ಶ್ರಮ ಮತ್ತು ನನ್ನ ಮನಸ್ಸು ಎರಡನ್ನ ಸೇರಿಸಿ ಮಾಡುವಂಥ ದಾಸೋಹ. ನಾನು ಶೇಖರಿಸಿಟ್ಟಿರ್ತಕ್ಕಂಥ, ಇಲ್ಲಿ ಶೇಖರಿಸಿಟ್ಟದ್ದು ಮತ್ತೊಬ್ಬರಿಂದ ಪಡೆದಿರ್ತಕ್ಕಂತಹ ಸಂಗ್ರಹಗಳನ್ನು ಹೇಗೆ ನಾನು ವಿತರಣೆ ಮಾಡ್ತೀನಿ. ದಾಸೋಹ ಸೇವೆಯ ಮೂಲಕ ನಾನು ಪಡೆದುಕೊಂಡಿರ್ತಕ್ಕಂಥ ಆ ಠಾವು, ಆ ಸ್ಥಳ, ಅದನ್ನು ಕೈಲಾಸವಾಗಿ ಮಾಡ್ಕೊಳ್ತೀನಿ. ಯಾವುದನ್ನು ಬಸವಾದಿ ಪ್ರಮರ್ಥರು ಕಾಯಕವೇ ಕೈಲಾಸ ಅಂತ ಹೇಳಿದ್ರೋ ಅದನ್ನು ಅನುಷ್ಠಾನಕ್ಕೆ ತಂದಿರತಕ್ಕಂತಹ ಆ ತತ್ವವನ್ನು ತನ್ನದೇ ಆದಂಥ ಮಾರ್ಗದಲ್ಲಿ ತಂದಿರತಕ್ಕಂಥವ್ರು ಯಾರು ಅಂದರೆ ಆಯ್ದಕ್ಕಿ ಲಕ್ಕಮ್ಮ ಅಂತಂದರೆ ನಾವು ಬೇರೆ ವಚನಕಾರರ ಹತ್ರ ಹೋಗುವ ಅಂಶಗಳಿಲ್ಲ ಅನ್ನೋದು ನನ್ನ ನಿಲುವು. ಶರಣಬಂಧುಗಳೇ, ಆಯ್ದಕ್ಕಿ ಲಕ್ಕಮ್ಮನ ಈ ವಚನದಲ್ಲಿ ದಾಸೋಹದ ಸೇವೆ ಮತ್ತು ಕಾಯಕವೇ ಕೈಲಾಸ ಕಾಣಬೇಕಾಗಿರ್ತಕ್ಕಂತಹ ಅತ್ಯಂತ ಸರಳವಾದಂಥ ತನ್ನ ನಿಷ್ಠೆಯನ್ನು ಯಾವ ರೀತಿ ಪ್ರಕಟಪಡಿಸಿದಾಳೆ ಅನ್ನೋದು ಮುಖ್ಯವಾಗಿ ನಮ್ಮ ಗಮನವನ್ನು ಸೆಳೆಯುತ್ತದೆ. ನಿಮಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತೆ ಶರಣಬಂಧುಗಳೇ, ನಮಗೆಲ್ರಿಗೂ ಗೊತ್ತಿರುವಂತೆ ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಪ್ರಸಾದ ವಿನಿಯೋಗಕ್ಕಾಗಿ ತಮ್ಮದೇ ಆದಂತಹ ಅಕ್ಕಿಯನ್ನು ವಿನಿಯೋಗಿಸುವಂತಹ ಕಾಯಕದಲ್ಲಿ ನಿರತರಾಗಿರೋದು ಗೊತ್ತಿರುವಂತಹ ವಿಷಯ. ಒಂದು ದಿವಸ ಇವರ ನಿಷ್ಠೆಯನ್ನು ಪರೀಕ್ಷೆ ಮಾಡುವ ಸಲುವಾಗಿ BASAVANNA ನವರು ಹೆಚ್ಚಿನ ಅಕ್ಕಿಯನ್ನು ಚೆಲ್ತಾರಂತೆ. ಎಷ್ಟು ಆಸೆಯಿಂದ ಆಯ್ದಕ್ಕಿ ಮಾರಯ್ಯ ಆ ಅಕ್ಕಿಯನ್ನೆಲ್ಲ ಕೂಡ ಸಂಗ್ರಹ ಮಾಡಿ ತಗೊಂಡು ಬಂದು ಬಹಳ ವಿಶ್ವಾಸದಿಂದ ತನ್ನ ಹೆಂಡತಿ ಆಯ್ದಕ್ಕಿ ಲಕ್ಕಮ್ಮನಿಗೆ ಕೊಡ್ತಾನಂತೆ.
ಆಗಳೊಂದು ಮಾತನ್ನು ಹೇಳುವಂಥ ಪ್ರಸಿದ್ಧವಾದಂಥ ಒಂದು ವಚನ ನಿಮಗೆಲ್ರಿಗೂ ತಿಳಿದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಮತ್ತೊಂದು ಸಲ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಸಂತೋಷ ಪಡ್ತೀನಿ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಖಿಯಾಸೆ ನಿಮಗೇಕೆ ಈಶ್ವರನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ನೋಡಿ, ಎಷ್ಟು ಸರಳವಾದಂತಹ ಒಂದು ಬೋಧನೆಯನ್ನು, ಒಂದು ನೀತಿಯನ್ನು, ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಧ್ಯೇಯ ಉದ್ದೇಶವನ್ನು, ದಾಸೋಹ ಸೇವೆ ಮತ್ತು ಕಾಯಕವೇ ಕೈಲಾಸ ಎನ್ನುವ ನೀತಿ ತತ್ವವನ್ನು ಆಯ್ದಕ್ಕಿ ಲಕ್ಕಮ್ಮ ತನ್ನ ಪತಿ ಆಯ್ದಕ್ಕಿ ಮಾರಯ್ಯನಿಗೆ ಹೇಳುವಂಥ ಅಂಶ. ನನಗಿಲ್ಲಿ ಇಲ್ಲಿ ಈ ವಚನದಲ್ಲಿ ನನಗೆ ಬಹಳ ಬೇಗ ಗಮನ ಸೆಳೆಯುವಂತಹ ಪದ ಯಾವುದು ಅಂತಂದರೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ನೋಡಿ, ಪದ ತುಂಬ ಸರಳ ಅನಿಸ್ಬೋದು ಶರಣ ಬಂಧುಗಳೇ, ದೂರ ಅಂತಕ್ಕಂಥದ್ದು. ಆದರೆ ಇಲ್ಲಿ ನಾವು ತಗೋಬೇಕಾಗಿರೋದೇನು? ಯಾವುದನ್ನು ಈಶ್ವರನು ಒಪ್ಪುವುದಿಲ್ಲವೋ. ಇಲ್ಲಿ ಈಶ್ವರ ಅಂತ ಅಂದ್ಕೂಡಲೇ ನಮಗೆ ಬೇಕಾಗಿರುವಂಥ ಈ ಸಮಾಜ ನಿಷ್ಠೆಯನ್ನು, ಶ್ರದ್ಧೆಯನ್ನು, ಪ್ರಾಮಾಣಿಕತನವನ್ನು ಒಪ್ಪುವಂಥ ಈಶ್ವರ ಕಲ್ಪನೆ. ಇಲ್ಲಿ ಈಶ್ವರ ಶಕ್ತಿ, ಯಾವ ಶಕ್ತಿ? ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಶಕ್ತಿ. ಪಂಚಭೂತಗಳು ನಮ್ಮನ್ನು ಏನು ಮಾಡುತ್ತೆ? ನನ್ನ ಒಳಗಡೆಯ ಚೈತನ್ಯಕ್ಕೆ ಅದು ಒಂದು ರೀತಿ ಸಹಕಾರವನ್ನು ಮಾಡ್ತಾ ಬರುತ್ತೆ. ನನ್ನ ಅಂತರಂಗ ಶುದ್ಧಿಯಾಗಬೇಕು ಅಂತ ಹೇಳಿದ್ರೆ ಈ ಪಂಚಭೂತಗಳಿಂದ ಆವೃತವಾದಂಥ ಶಕ್ತಿ ಒಪ್ಪ ಅಂತ ಹೇಳ್ತಾರೆ. ಅಂದರೆ ಈ ಸಮಾಜದಲ್ಲಿ ಏನು ನಿರೀಕ್ಷೆಗಳಿದೆಯೋ, ಈ ಸಮಾಜ ಯಾವುದನ್ನು ನಮ್ಮಿಂದ ನಿರೀಕ್ಷೆ ಮಾಡುತ್ತೋ ಅದನ್ನು ಒಪ್ಪಿಸಿಕೊಳ್ಳಬೇಕಾದ್ರೆ ಯಾವುದರಿಂದ ದೂರ ಇರಬೇಕು? ನೋಡಿ, ಪ್ರಶ್ನೆಗೆ ಉತ್ತರ ಅಲ್ಲೇ ಕೊಡ್ತಾರೆ. ಯಾವುದನ್ನು ಈಶ್ವರನು ಒಪ್ಪುವುದಿಲ್ಲ ಅಂದರೆ ನಾವು ಎಲ್ಲಿ ಈಶ್ವರನಿಂದ ದೂರ ಆಗ್ತೀವಿ ಅಂತ ಹೇಳಿದ್ರೆ, ನೀನು ಆಸೆ ಅಂತ ಇಟ್ಕೊಂಡು ಈ ಅಕ್ಕಿಯನ್ನು ತಗೊಂಡು ಬಂದು ಮತ್ತೆ ಇದನ್ನು ನೀನು ಸಂಗ್ರಹ ಮಾಡಿಕೊಂಡ್ರೆ ಅಲ್ಲಿ ರೋಷಕ್ಕೆ ನೀನು ಕಾರಣನಾಗ್ತೀಯ, ಮನಸ್ಸಿನ ಚಾಂಚಲ್ಯತೆಗೆ ನೀನು ಕಾರಣನಾಗ್ತೀಯ. ಹಾಗಾಗಿ ಈ ಸಕ್ಕಿ ಆಸೆ ನಿಮಗೆ ಇವತ್ತಿನ ದಿವಸ ಎಷ್ಟು ಸಿಕ್ಕಿದೆ ಅಷ್ಟು ಸಾಕಲ್ಲ, ಹೆಚ್ಚಿಂದ ನೀವು ಯಾಕೆ ತೊಗೊಂಡು ಬಂದ್ರಿ? ಪ್ರಶ್ನೆ. ಆ ಪ್ರಶ್ನೆ ಕೇವಲ ಆಯ್ದಕ್ಕಿ ಮಾರಮ್ಮನಿಗೆ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲಿ ಯಾರು ದುರಾಸೆಗೆ ಒಳಗಾಗಿದ್ದಾರೋ, ಯಾರು ಗರ್ವಕ್ಕೆ ಒಳಗಾಗಿದ್ದಾರೋ, ಯಾರು ಅಹಂಕಾರಕ್ಕೆ ಒಳಗಾಗಿದ್ದಾರೋ, ಯಾರು ಈ ಕೊಳ್ಳುಬಾಕ ಪರಿಸ್ಥಿತಿಯಲ್ಲಿದ್ದಾರೋ ಅವ್ರಿಗೆಲ್ರಿಗೂ ಕೂಡ ಅವಳು ಹೇಳುವಂತಹ ಪ್ರಶ್ನೆ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ? ಇಂತಹ ದುರಾಸೆ ಯಾರೂ ಒಪ್ಪುವುದಿಲ್ಲ. ಇದರಿಂದ ದೂರ ಇರಬೇಕು ನೀವು. ಯಾವುದರಿಂದ ದೂರ ಇರಬೇಕು? ಆಸೆಯಿಂದ ದೂರ ಇರಬೇಕು. ಅದಕ್ಕೊಳೊಂದು ಉಪಮೆಯನ್ನು ಕೊಡ್ತಾಳೆ ನೋಡಿ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ನನಗೆ ಮತ್ತೊಂದು ಪದ ಇಲ್ಲಿ ಹೆಚ್ಚು ಚಿಂತನೆಗೆ ಒಳ ಮಾಡೋದು ಶಿವಭಕ್ತರಿಗುಂಟೆ ಅಯ್ಯ. ಅಂದರೆ ಶಿವ ಮತ್ತು ಭಕ್ತಿ.
ಭಕ್ತಿಯ ನಿಜವಾದ ಸ್ವರೂಪವನ್ನು ಕೊಡುವ ಕಡೆ ಆಯ್ದಕ್ಕಿ ಲಕ್ಕಮ್ಮ ನಮ್ಮ ಗಮನ ಸೆಳೀತಾ ಬರ್ತಾಳೆ. ಶರಣಬಂಧುಗಳೇ, ಶಿವಭಕ್ತರಿಗುಂಟೆ, ನೀನು ಶಿವಭಕ್ತನಾಗಿದ್ದೇ ಆದರೆ ನೀನು ಆಸೆಯನ್ನು ದೂರ ಬಿಡಬೇಕಾಗುತ್ತೆ. ಅಜಾತರಿಗುಂಟೆ ಅಯ್ಯ ರೋಷವೆಂಬುದು ಯಮದೂತರಿಗಲ್ಲದೆ. ಅಜಾತರಿಗುಂಟೆ ಅಯ್ಯ ರೋಷ, ಆಕ್ರೋಶ, ಚಾಂಚಲ್ಯ, ಆಸೆ, ದುರಾಸೆ, ಗರ್ವ ಇಂಥವೆಲ್ಲವೂ ಕೂಡ ನಾಶಕ್ಕೆ ಯೋಗ್ಯವಾದಂತಹ ದಾರಿಗಳು. ಅದು ಅಜಾತರಿಗಲ್ಲ. ಅದು ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಶರಣಬಂಧುಗಳೇ, ದೂರ ಈಶ್ವರನೊಪ್ಪ ಆಸೆ, ಅವೆಲ್ಲದಕ್ಕೂ ಉದಾಹರಣೆ ಕೊಡ್ತಾ ಕೊಡ್ತಾನೆ ಒಂದು ಮೌಲ್ಯದತ್ತ ಆಯ್ದಕ್ಕಿ ಲಕ್ಕಮ್ಮ ನಮ್ಮನ್ನು ಕರ್ಕೊಂಡು ಹೋಗೋದು ಯಾವುದು ಅಂದರೆ ಶಿವಭಕ್ತರಿಗುಂಟೆ. ಭಕ್ತಿಯ ಅನೇಕ ಆಯಾಮಗಳನ್ನು ನಾವು ಆಯ್ದಕ್ಕಿ ಲಕ್ಕಮ್ಮನಲ್ಲಿ ನೋಡ್ತಾ ಬರ್ತೀವಿ. ಹಾಗಾದರೆ ಭಕ್ತಿ ಎಂದರೇನು? ಒಂದಿಷ್ಟು ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಹೋಗೋಣ. ಆಯ್ದಕ್ಕಿ ಲಕ್ಕಮ್ಮ ಕೊಡ್ತಕ್ಕಂತಹ ಹನ್ನೆರಡನೇ ಶತಮಾನದ ಭಕ್ತಿ ಗುರು ಲಿಂಗ ಜಂಗಮಕ್ಕೆ ತೋರಿಸುವ ಪ್ರೀತಿ, ವಿಶ್ವಾಸ, ಗೌರವ ಎಲ್ಲಿದ್ದಾವವು? ನಮ್ಮ ಒಳಗಡೆ ಅಂತರಂಗದಲ್ಲೇ ಇರ್ತಕ್ಕಂಥದ್ದು. ಅಲ್ಲಿ ಗುರು ಲಿಂಗ ಜಂಗಮ ಅಂತಕ್ಕಂಥದ್ದನ್ನು ನಮ್ಮ ಒಳಗಡೆ ಅರಿವೇ ಗುರುವಾಗುವಂತಹ ಅಂಶ, ಲಿಂಗ ನನ್ನ ಅಂಗ ಲಿಂಗವನ್ನು ಒಪ್ಪಿಸಿಕೊಳ್ಬೇಕಾಗಿರ್ತಕ್ಕಂಥ ಅಂಶ, ಜಂಗಮ ಸಮಾಜೋದ್ಧಾರದ ಹಿನ್ನೆಲೆಯಲ್ಲಿ ಮಾಡಬೇಕಾದಂತಹ ಕಾಯಕ. ಬಹಳ ಸ್ಪಷ್ಟವಾದಂಥ ಭಕ್ತಿಯ ನೆಲೆಗಳನ್ನು ಆಯ್ದಕ್ಕಿ ಲಕ್ಕಮ್ಮ ಕೊಡ್ತಾ ಹೋಗ್ತಾಳೆ. ಹಾಗಾದರೆ ಈ ಗುರುಲಿಂಗ ಜಂಗಮ, ಈ ಲಿಂಗಾಂಗ ಸಾಮರಸ್ಯ, ಭಕ್ತಿಯಲ್ಲಿರ್ತಕ್ಕಂತಹ ಅಂಶಗಳನ್ನು ಅವಳು ಯಾವ ರೀತಿ ಹೇಳ್ತಾಳೆ ಅನ್ನೋದಕ್ಕೆ ತನ್ನ ತನ್ನ ವಚನಗಳ ಮೂಲಕನೇ ಪರಿಭಾವಿಸುವಂತಹ ಅಂಶಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. ಭಕ್ತಿಯನ್ನು ಕುರಿತಾದಂತಹ ಆಯ್ದಕ್ಕಿ ಲಕ್ಕಮ್ಮನ ಈ ವಚನ ನೋಡಿ. ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹವ ಮಾಡಬಹುದೇ? ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹವ ಮಾಡಬಹುದೇ? ಒಮ್ಮನವ ತಂದು ಒಮ್ಮನದಲ್ಲಿಯೇ ಮಾಡಿ ಇಮ್ಮನವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲಬೇಕು ಮಾರಯ್ಯ. ಯಾಕೆ ಒಮ್ಮ ಮನಸ್ಸಿನಿಂದ, ಒಮ್ಮನ ಒಂದು ಮನಸ್ಸಿನಿಂದ ಇವತ್ತು ಬೇಕಾಗಿರ್ತಕ್ಕಂಥ ವಸ್ತುವನ್ನು ಇವತ್ತು ತಗೊಂಡ್ರೆ ಸಾಕಾಗಿತ್ತು, ಇಮ್ಮನ ಯಾಕಾಯಿತು? ಎರಡು ವಿಚಾರಗಳು ಯಾಕಾಯಿತು? ಎರಡು ದಾರಿಗಳು ಯಾಕಾಯಿತು? ಈ ಸಮಾಜಕ್ಕೆ ಕಾಯಕವನ್ನು ವಿನಿಯೋಗ ಮಾಡುವಾಗ, ದಾಸೋಹದ ಸೇವೆಯನ್ನು ಮಾಡುವಾಗ ಒಮ್ಮನದ ಮನಸ್ಸು ಇರತಕ್ಕಂಥವರು ಭಕ್ತರಾಗ್ತಾರೆ. ಇಮ್ಮನದಲ್ಲಿ ಇರ್ತಕ್ಕಂಥವರು ಅವರು ಯಮಧೂತರಿಗೆ ಸಲ್ಲಿಸುವಂಥವರಾಗ್ತಾರೆ. ಆ ವಚನಕ್ಕೂ ಈ ವಚನಕ್ಕೂ ಇರ್ತಕ್ಕಂಥ ಸಂಬಂಧ ನೋಡಿ ಶರಣ ಬಂಧುಗಳೇ. ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದುರಾಸೆಯಲ್ಲಿ ತಂದು, ಅಹಂಕಾರದಿಂದ ತಂದು, ಶೇಖರಿಸುವ ಮನಸ್ಸಿನಿಂದ ತಗೊಂಡು ಬಂದು ದಾಸೋಹ ಮಾಡಬಹುದೇ? ಪ್ರಶ್ನೆ. ಉತ್ತರ ಏನು? ಇಲ್ಲ. ಒಮ್ಮನವ ತಂದು ಇಮ್ಮನದಲ್ಲಿಯೇ ಮಾಡಿ ಒಮ್ಮನವಾಗುವ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲಬೇಕು. ಒಮ್ಮನದಿಂದ ತಂದಿದೀಯಾ, ಒಮ್ಮನದಲ್ಲಿಯೇ ಮಾಡಬೇಕು ನೀನು. ಯಾಕೆ ನೀನು ಎರಡು ಬಗೆ? ಇಮ್ಮನವಾಗುವ ಮುನ್ನ ಅಮರೇಶ್ವರ ಲಿಂಗಕ್ಕೆ ಸಲ್ಲಬೇಕು. ನಿನ್ನ ನೀತಿ ತತ್ವವನ್ನು, ನಿನ್ನಲ್ಲಿ ಅನುಷ್ಠಾನಗೊಳ್ಳಬೇಕಾದಂತಹ ಮೌಲ್ಯಗಳನ್ನು ಯಾರಿಗೆ ಸಲ್ಲಬೇಕು ಅಂತ ಹೇಳಿದ್ರೆ ಒಮ್ಮನದಿಂದ ಇರ್ತಕ್ಕಂಥ, ಶುದ್ಧ ಮನಸ್ಸಿನಿಂದ ಇರ್ತಕ್ಕಂಥ, ಅಂತರಂಗ ಶುದ್ಧಿಯಲ್ಲಿ ಇರ್ತಕ್ಕಂಥವ್ರು ಮಾತ್ರ ಕಾಯಕಕ್ಕೆ ಅರ್ಹರು. ಆ ಕಾಯಕದಿಂದ ಮಾಡಿರುವ ದಾಸೋಹ ಸೇವೆ ಮಾತ್ರ ಈ ಸಮಾಜಕ್ಕೆ ನೀಡುವ ಭಕ್ತಿ, ಭಕ್ತಿ ಸಮರ್ಪಣೆ. ಎಷ್ಟು ಒಳ್ಳೆಯ ಭಕ್ತಿಯ ಅಂಶಗಳನ್ನ ಹೇಳ್ತಾ ಬರ್ತಾಳೆ ಶರಣಬಂಧುಗಳೇ. ಹಾಗಾದರೆ ಭಕ್ತಿಯನ್ನು ವಿಸ್ತಾರ ಪಡಿಸ್ಕೊಳ್ಳಿಕ್ಕೆ ಆಯ್ದಕ್ಕಿ ಲಕ್ಕಮ್ಮ ಕೊಟ್ಟಿರ್ತಕ್ಕಂಥ ತಾಣಗಳನ್ನು ನೋಡಿದಾಗ ನಮ್ಮಲ್ಲಿ ಭಕ್ತಿ ಅಂತಕ್ಕಂಥದ್ದು ಅನೇಕ ಆಯಾಮಗಳಲ್ಲಿ ನಮ್ಮ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಗೆ ಕಾರಣವಾಗುತ್ತೆ. ಯಾವುದನ್ನ ಷಟ್ಸ್ಥಳ ಸಿದ್ಧಾಂತ ಅಂತಲೂ ಕರಿತಾ ಬರ್ತೀವೋ, ಭಕ್ತ, ಶರಣ, ಪ್ರಸಾದ, ಮಹೇಶ್ವರ, ಪ್ರಸಾದಿ ಐಕ್ಯ ಸ್ಥಳಗಳನ್ನು ನಾವು ನೋಡ್ತಾ ಬರ್ತೀವೋ, ಹಾಗೆಯೇ ಇನ್ನೊಂದು ಅರ್ಥದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಭಕ್ತಿಯ ನಿವೇದನೆಯನ್ನು ಈ ರೀತಿ ಸರಳಗೊಳಿಸ್ತಾಳೆ ನೋಡಿ. ಈ ಸಮಾಜಕ್ಕಾಗಿ ಗುರು ಲಿಂಗ ಜಂಗಮದ ಪ್ರೀತಿ ವಿಶ್ವಾಸ ಗೌರವದ ಅರಿವೇ ಗುರುವಿನ ಮೂಲಕ, ಅಂಗಲಿಂಗದ ಮೂಲಕ, ಜಂಗಮ ಎನ್ನುವ ಸಮಾಜದ ದಾಸೋಹದ ಸೇವೆಯ ಮೂಲಕ ಭಕ್ತಿಯನ್ನು ಸಮರ್ಪಣೆ ಮಾಡೋಕ್ಕೆ ಆರು ಆಯಾಮಗಳನ್ನು ಆಯ್ದಕ್ಕಿ ಲಕ್ಕಮ್ಮ ಒದಗಿಸ್ತಾಳೆ. ಒಂದು ಶ್ರದ್ಧಾ ಭಕ್ತಿ, ಎರಡು ನಿಷ್ಠಾಭಕ್ತಿ, ಮೂರು ಅವಧಾನ ಭಕ್ತಿ, ನಾಲ್ಕು ಅನುಭಾವ ಭಕ್ತಿ, ಐದು ಆನಂದ ಭಕ್ತಿ, ಆರು ಸಮರಸ ಭಕ್ತಿ. ಶರಣಬಂಧುಗಳೇ, ಷಟ್ಸ್ಥಳ ಸಿದ್ಧಾಂತದ ಆ ಸೈದ್ಧಾಂತಿಕ ನೆಲಗಟ್ಟುಗಳು ಅನುಷ್ಠಾನಗೊಳ್ಳಬೇಕಾದಂತಹ ಅತ್ಯಂತ ಸರಳವಾದ ಮಾರ್ಗಗಳನ್ನು ಆಯ್ದಕ್ಕಿ ಲಕ್ಕಮ್ಮನ ಭಕ್ತಿಯಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. ಆಕೆ ಕೊಡುವಂತಹ ಭಕ್ತಿ ಮತ್ತೊಂದು ವಚನದ ಮೂಲಕ ನಾವು ನೋಡ್ತಾ ಬರೋಣ. ನಾನು ಈಗಷ್ಟೇ ಹೇಳಿರುವಂತಹ ಪಂಚಭೂತಗಳಿಂದ ಆವೃತವಾದಂತಹ ಶಕ್ತಿ, ಮನುಷ್ಯ ಜೀವನ ಮಾಡ್ತಾ ಇರೋದೇ ಈ ಐದು ಪಂಚಭೂತಗಳ ಹಿನ್ನೆಲೆಯಲ್ಲಿ. ಆ ಪಂಚಭೂತಗಳನ್ನು ಶಕ್ತಿಯಾಗಿ ಮಾರ್ಪಡಿಸಿಕೊಂಡಾಗ ಮಾತ್ರ ಈ ಚೈತನ್ಯ ಅಂತಕ್ಕಂಥದ್ದು ಸಮರಸ ಭಕ್ತಿಯಿಂದ ಕೂಡುತ್ತೆ. ಆ ಶಕ್ತಿಯನ್ನು ವಚನಕಾರರು ಕಲಾಶಕ್ತಿ ಅಂತ ಕರೀತಾರೆ. ಆ ಕಲಾಶಕ್ತಿಯನ್ನು ನಾವು ಮತ್ತೊಂದು ಶಕ್ತಿಯ ಮೂಲಕ ನಿವೇದನೆ ಮಾಡಬೇಕಾಗುತ್ತೆ. ಆ ಶಕ್ತಿ ಯಾವುದು ಅಂದರೆ ಸರ್ವಸಮರ್ಪಣಾ ಭಾವದ ಭಕ್ತಿ ಶಕ್ತಿ.
ಕಲಾಶಕ್ತಿ, ಭಕ್ತಿ, ಶಕ್ತಿ. ಅದಕ್ಕೆ ಆಯ್ದಕ್ಕಿ ಲಕ್ಕಮ್ಮನ ವಚನದಿಂದಲೇ ನಾನು ಆಧಾರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಭಕ್ತಂಗೆ ಬಡತನ ಉಂಟೆ, ನಿತ್ಯಂಗೆ ಮರಣ ಉಂಟೆ, ಭಕ್ತರು ಬಡವರೆಂದು ಮತ್ತೊಂದ ಕೊಟ್ಟಿಹೆನೆಂದಡೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವು ಸತ್ತಂದಿಂಗಲ್ಲದೆ ಬಡತನವಿಲ್ಲ. ಸ್ನೇಹಿತರೆ, ಇದಕ್ಕಿಂತ ದೊಡ್ಡ ಭಕ್ತಿ ಎನ್ನುವ ಶಕ್ತಿ ಬೇಕೆ? ನಾವು ಏನೇ ಮಾಡಿದ್ರೂ ಕೂಡ ನಮ್ಮ ಸಮಾಜದಲ್ಲಿ ನಾವು ಎರಡು ದಾರಿಗಳನ್ನು ನೋಡ್ತೀವಿ, ಮೇಲ್ವರ್ಗ, ಕೆಳವರ್ಗ, ಶ್ರೀಮಂತರ ಲೋಕ, ಬಡವರ ಲೋಕ, ಇಲ್ಲದವರ ಲೋಕ, ಇದ್ದವರ ಲೋಕ. ಹನ್ನೆರಡನೇ ಶತಮಾನದ ಇಡೀ ತತ್ವವೇ ಇದ್ದವನು ಇಲ್ಲದವನಿಗೆ ನೀಡಬೇಕು ಎನ್ನುವ ಕಾಯಕ ಮತ್ತು ದಾಸೋಹ. ಆ ಭಕ್ತಿ ಶಕ್ತಿಯನ್ನೇ ಕಲಾಶಕ್ತಿಯಾಗಿ ಮಾರ್ಪಾಡು ಮಾಡಲಿಕ್ಕೆ ಆಯ್ದಕ್ಕಿ ಲಕ್ಕಮ್ಮನ ಈ ವಚನದಲ್ಲಿ ಅತ್ಯಂತ ಸರಳವಾದಂಥ ಎರಡು ವರ್ಗರಹಿತ ಸಮಾಜಗಳನ್ನು ಸ್ಪಷ್ಟೀಕರಣ ಮಾಡುತ್ತಾ ಮಾಡುತ್ತಾನೆ ಸಮ ಸಮಾನತೆಯ, ಸ್ವಾತಂತ್ರ್ಯದ, ಸ್ತ್ರೀ ಸ್ವಾತಂತ್ರ್ಯದ ಪ್ರಪ್ರಥಮ ಯಶಸ್ವಿ ಮಹಿಳೆಯಾಗಿ ಆಯ್ದಕ್ಕಿ ಲಕ್ಕಮ್ಮ ಇಲ್ಲಿ ಗೋಚರಿಸ್ತಾಳೆ ನೋಡ್ರಿ. ಭಕ್ತಂಗೆ ಬಡತನ ಉಂಟೆ, ಈ ಪಂಚಭೂತಗಳಿಂದ ಆವೃತವಾದಂಥ ಕಲಾಶಕ್ತಿಯನ್ನು ನಿಶಕ್ತಿಯಾಗಿ ಮಾರ್ಪಾಡು ಮಾಡಿಕೊಂಡಾಗ, ಅಲ್ಲಿ ಕಾಯಕ ಮತ್ತು ದಾಸೋಹ ಎನ್ನುವುದನ್ನು ನಿವೇದನೆ ಮಾಡಿಕೊಂಡಾಗ ಕೈ ಹಿಡಿಯಬೇಕಾದಂತಹ ಒಂದು ಸೂತ್ರ ಯಾವುದು ಅಂದರೆ ಅದು ಭಕ್ತಿ. ಆ ಭಕ್ತಿಗೆ ಯಾರು ಕಾರಣನಾಗಿದ್ದಾನೋ ಅವನು ಭಕ್ತ. ಅವಳು ಕೊಡುವಂಥ ಉದಾಹರಣೆ ನೋಡಿ, ಭಕ್ತಂಗೆ ಬಡತನ ಉಂಟೆ, ನನ್ನ ಅಂತರಂಗದಲ್ಲಿ ಬಡತನ ಅನ್ನೋದಿದೆಯಾ? ಶುದ್ಧತೆಗೆ, ಪ್ರಾಮಾಣಿಕತೆಗೆ, ಸತ್ಯಕ್ಕೆ, ಸ್ವಚ್ಛತೆಗೆ ಬಡತನ ಎನ್ನುವುದುಂಟೆ? ಭಕ್ತಂಗೆ ಬಡತನ ಉಂಟೆ, ನಿತ್ಯಂಗೆ ಮರಣ ಉಂಟೆ. ಸತ್ಯದಿಂದ ಮಾಡುವ ಈ ದಾಸೋಹದ ಸೇವೆ ಎನ್ನುವ ಭಕ್ತಂಗೆ ಎಲ್ಲಾದರೂ ಮರಣ ಉಂಟೆ? ಭಕ್ತರು ಬಡವರೆಂದು ಮತ್ತೊಂದ ಕೊಟ್ಟಿಹೆನೆಂದಡೆ, ಈ ಭಕ್ತರು ಬಡತನ ಅಂತ ಹೇಳಿ ನೀ ಮತ್ತೊಂದನ್ನು ಕೊಟ್ಟರೆ ನಾವು ತೆಗೆದುಕೊಳ್ಳುವುದಿಲ್ಲ. ರೆಫರೆನ್ಸ್ ಎಲ್ಲಿ ಸಿಗುತ್ತೆ? ಅಕ್ಕಿಯನ್ನು ಚೆಲ್ಲಿ ಹೋಗಿರ್ತಕ್ಕಂಥ BASAVANNA ಪರೀಕ್ಷೆಯನ್ನು ಮಾಡಲಿಕ್ಕೆ ಬಂದಾಗ ಆಯ್ದಕ್ಕಿ ಮಾರಯ್ಯ ತೆಗೆದುಕೊಂಡು ಬಂದಿರತಕ್ಕಂಥ ಹೆಚ್ಚಿನ ಅಕ್ಕಿಗಾಗಿ ಮತ್ತೆ ಸವಾಲನ್ನು ಹಾಕ್ತಾಳೆ. ಆ ಆಧಾರ ಇಲ್ಲಿ ಸಿಗುತ್ತೆ ನೋಡಿ. ನಾವೇನಾದ್ರು ಭಕ್ತರು ಅಂತ ಹೇಳಿ ಈ ಅಕ್ಕಿಯನ್ನು ಚೆಲ್ಲಿ ಹೋಗಿದ್ಯಾ? ನಮ್ಮ ಮನಸ್ಸು ಬಡತನ ಅಂತ ಹೇಳಿ ಇವನ್ನೆಲ್ಲ ತಗೊಳ್ತೀವಿ ಅಂತ ನೀನು ಹಾಕೋಗಿದ್ಯಾ? ಬಸವಣ್ಣನವರ ಆ ಪರೀಕ್ಷೆಗೆ ಒಡ್ಡಿದ ಉತ್ತರ ಆಯ್ದಕ್ಕಿ ಲಕ್ಕಮ್ಮ. ಆದರೆ ಆ ಪರೀಕ್ಷೆಯನ್ನು ಅರಿಯದೆ ತೆಗೆದುಕೊಂಡು ಬಂದಿರತಕ್ಕಂಥ ಆಯ್ದಕ್ಕಿ ಮಾರಯ್ಯ ನಮ್ಮ ಆಸೆ ಬುರುಕತನದ ನಾಯಕನಾಗ್ತಾನೆ. ಹಾಗಾಗಿ ಉತ್ತರ ಕೊಡ್ತಾಳೆ, ಭಕ್ತರು ಬಡವರೆಂದು ಮತ್ತೊಂದ ಕೆಟ್ಟಿಹನು ನೆಂದಡೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವು ಸತ್ತಂದಿಂಗಲ್ಲದೆ ಬಡತನವಿಲ್ಲ. ಇಲ್ಲ ನೋಡು, ನೀನು ಅದನ್ನು ಹೆಚ್ಚು ತಗೋಬೇಡ, ನೀನು ಎಲ್ಲೋ ನಾವು ಬಡವರು ಅಂತ ಹೇಳಿ ಏನಾದರೂ ಹೆಚ್ಚಿನ ಅಕ್ಕಿಯನ್ನು ಅಲ್ಲಿ ಚೆಲ್ಲಿ ಹೋಗಿದಾರೋ ಇಲ್ಲ, ನಮ್ಮ ಭಕ್ತರಿಗೆ ಮನಸ್ಸು ಬಡತನದಿಂದ ಕೂಡಿಲ್ಲ. ಭಕ್ತನಿಗೆ ಯಾವತ್ತೂ ಆತನ ಮನಸ್ಸು ಶ್ರೀಮಂತಿಕೆಯಿಂದ ಕೊಡುತ್ತೆ. ಶರಣ ಬಂಧುಗಳೇ, ಇದಕ್ಕಿಂತ ದೊಡ್ಡ ಭಕ್ತಿಯ ಸ್ವರೂಪ ನಮಗೆ ಬೇಕಾ? ನಿಚ್ಚಳವಾಗಿ ಸತ್ಯದಿಂದ ಕೂಡಿರುವ ಭಕ್ತಿ ಶಕ್ತಿಗೆ ಆಯ್ದಕ್ಕಿ ಲಕ್ಕಮ್ಮ ಅತ್ಯಂತ ದೊಡ್ಡ ಸಾಕ್ಷಿಯಾಗ್ತಾಳೆ ಅನ್ನೋದು ನನ್ನ ನಿಲುವು. ಇದಕ್ಕೆಲ್ಲ ಕಾರಣರು ಯಾರು? ಇಷ್ಟೆಲ್ಲ ಆಗಬೇಕು ಅಂತಂದರೆ ಇದಕ್ಕೆ ಕಾರಣರು ಯಾರು ಅಂದಾಗ ನೋಡಿ, ಇಡೀ ನಮ್ಮ ಆಯ್ದಕ್ಕಿ ಲಕ್ಕಮ್ಮನ ವಚನದಲ್ಲಿ ಹನ್ನೆರಡನೇ ಶತಮಾನದ ಅರಿವಿನ ಮನೆಯಲ್ಲಿ, ಮಹಾಮನೆಯಲ್ಲಿ, ಅನುಭವ ಮಂಟಪದಲ್ಲಿ ಯಾರಿಂದ ಇವನ್ನೆಲ್ಲ ನಾನು ಪಡೆದೆ ಅನ್ನೋದಕ್ಕೆ ಒಂದು ಆಧಾರಿತವಾದಂಥ ಹಿರಿಯ ಶರಣ ಬಂಧುಗಳನ್ನು ಉಲ್ಲೇಖ ಮಾಡ್ತಾಳೆ ಆಯ್ದಕ್ಕಿ ಲಕ್ಕಮ್ಮ. ಏನದು? ಆ ಪಂಚಭೂತಗಳಿಂದ ಆವೃತವಾದಂಥ ಕಲಾಶಕ್ತಿ, ನಿವೇದನೆ ಮಾಡಬೇಕಾದಂಥ ಈ ಸಮಾಜದಲ್ಲಿ ನನ್ನನ್ನು ನಾನು ಶುದ್ಧತೆಯಿಂದ ಅರ್ಪಿಸಿಕೊಳ್ಳಬೇಕಾದಂಥ ಭಕ್ತಿ ಶಕ್ತಿ, ಇದಕ್ಕೆಲ್ಲ ಯಾರು ನನಗೆ ಮಾರ್ಗದರ್ಶನ ಮಾಡಿದ್ರು? ಒಬ್ಬೊಬ್ಬರು ಒಬ್ಬೊಬ್ಬರಿಂದಲೂ ನಾ ಕಲ್ತಿರ್ತಕ್ಕಂಥ ಒಂದು ಮೌಲ್ಯ ಏನು? ಹೇಗೆ ನಾನು ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಪಡ್ಕೊಂಡು ಬಂದೆ? ಆ ಆಧಾರ ನೋಡ್ರಿ. BASAVANNA ನ ಪ್ರಸಾದವ ಕೊಂಡು ಎನ್ನ ಕಾಯ ಶುದ್ಧವಾಯಿತು, ಚನ್ನ BASAVANNA ನ ಪ್ರಸಾದವ ಕೊಂಡು ಎನ್ನ ಜೀವ ಶುದ್ಧವಾಯಿತು, ಮಡಿವಾಳಯ್ಯನ ಪ್ರಸಾದವ ಕೊಂಡು ಎನ್ನ ಭಾವ ಶುದ್ಧವಾಯಿತಯ್ಯ, ಶಂಕರ ದಾಸಿಮ್ಮಯ್ಯನ ಪ್ರಸಾದವ ಕೊಂಡು ಎನ್ನ ತನು ಶುದ್ಧವಾಯಿತಯ್ಯ, ಸಿದ್ದರಾಮನ ಪ್ರಸಾದವ ಕೊಂಡು ಎನ್ನ ಮನ ಶುದ್ಧವಾಯಿತಯ್ಯ, ಗಟ್ಟಿವಾಳಯ್ಯನ ಪ್ರಸಾದವ ಕೊಂಡು ಎನ್ನ ಪ್ರಾಣ ಶುದ್ಧವಾಯಿತಯ್ಯ, ಅಕ್ಕ ನಾಗಾಯಮ್ಮನ ಪ್ರಸಾದವ ಕೊಂಡು ಎನ್ನ ಅಂತರಂಗ ಶುದ್ಧವಾಯಿತಯ್ಯ, ಮುಕ್ತಾಯಕ್ಕಳ ಪ್ರಸಾದವ ಕೊಂಡು ಎನ್ನ ಬಹಿರಂಗ ಶುದ್ಧವಾಯಿತಯ್ಯ, ಪ್ರಭುದೇವರ ಪ್ರಸಾದವ ಕೊಂಡು ಎನ್ನ ಸರ್ವಾಂಗ ಶುದ್ಧವಾಯ್ತಯ್ಯ. ಇವರು ಮುಖ್ಯವಾದ ಏಳು ನೂರ ಇಪ್ಪತ್ತು ಅಮರಂಗಣಗಳ ಪ್ರಸಾದವ ಕೊಂಡು ಬದುಕಿದೆನಯ್ಯ. ಮಾರೇಶ್ವರ ಪ್ರಿಯ ಅಮರೇಶ್ವರ, ನಿಮ್ಮ ಶರಣರ ಪಾದಕ್ಕೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎನ್ನುತ್ತಿದ್ದೇನು. ಶರಣ ಬಂಧುಗಳೇ, ಕಾಯ, ಜೀವ, ಭಾವ, ತನು, ಮನ, ಪ್ರಾಣ, ಅಂತರಂಗ, ಬಹಿರಂಗ, ನನಗೆ ಗಮನ ಸೆಳೆಯುವಂಥ ಪದ ಯಾವುದು ಅಂದರೆ ಸರ್ವಾಂಗ ಶುದ್ಧವಾದೆನಯ್ಯ. ಶರಣಬಂಧುಗಳೇ, ಆಯ್ದಕ್ಕಿ ಲಕ್ಕಮ್ಮನ ವಚನವನ್ನು ಕುರಿತು ಸರ್ವಾಂಗ ಶುದ್ಧವಾಗುವುದು ಹೇಗೆ ಎನ್ನುವ ಭಕ್ತಿಯ ಸ್ವರೂಪವನ್ನು ನೋಡಿದ್ವಿ, ಕಾಯಕ ದಾಸೋಹದ ಕಲ್ಪನೆಯನ್ನು ನೋಡಿದ್ವಿ, ಈ ಠಾವನ್ನೇ ಕೈಲಾಸ ಮಾಡಿಕೊಳ್ಳುವ ಅಂಶವನ್ನು ನೋಡಿದ್ರೆ, ಮತ್ತೊಂದು ವಚನಕಾರ್ತಿಯ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ಶರಣು ಶರಣಾರ್ಥಿಗಳು.